ನೋಡಿ ಗೈಸ್, ನಮ್ಮ ಪಕ್ಕದ ಮನೆ ಚೆರ್ರಿ ನನ್ನನ್ನು ಹುಡ್ಕೊಂಡು ಬಂದವಳೆ. ನಾನು ಹಾಸ್ಪಿಟ್ಲಿಂದ ಬರಂಗಿಲ್ಲ, ಓಡ್ ಬಂದ್ಬಿಡ್ತಾಳೆ. ಅಲ್ಲಿ ಅವ್ರ ಡೋರ್ ಹತ್ರ ವೇಟ್ ಮಾಡ್ತಿರ್ತಾಳೆ, ನಾನು ಬಂದ ತಕ್ಷಣ ಓಡ್ ಬರ್ತಾಳೆ. ನಾಯಿಗಳಿಗಿರೋ ನಿಯತ್ತು ಮನುಷ್ಯರಿಗೆ ಇರೋಕ್ಕೆ ಚಾನ್ಸೇ ಇಲ್ಲ ನೋಡಿ. ಬೆಸ್ಟ್ ಎಕ್ಸಾಂಪಲ್ ಇವುಗಳೆಲ್ಲ. ಒಂದಿನ ಊಟ ಹಾಕಿದ್ರೆ ಸಾಕು, ಜೀವನ ಪೂರ್ತಿ ನೆನ್ಪಿಟ್ಕೋತವೆ. ಇವ್ರು ಬಂದರೆ ನನಗೆ ನೋವೆಲ್ಲ ಮರ್ತೋಗುತ್ತೆ. ಏನೇ ಬೇಜಾರಿರಲಿ, ಟೆನ್ಷನ್ ಇರಲಿ, ವರ್ಕ್ ಟೆನ್ಷನ್ ಇರಲಿ, ಏನೇ ಇರಲಿ, ಎಲ್ಲ ಬೇಜಾರು ಹೋಗುತ್ತೆ. ಅಲ್ಲೇನೆ ಅಲ್ಲೇನೆ ಚೆರ್ರಿ ತೀಟೆ ತೀಟೆ ಆಗ್ಬಿಟ್ಟಿದ್ದಾಳೆ. ಕಚ್ತೀಯ ನನಗೆ? ಕಚ್ಚಲ್ಲ ಅವಳು. ನಮ್ಮ ಪಕ್ಕದ ಮನೆ ಚೆರ್ರಿ ನನ್ನ ಹಾಸ್ಪಿಟ್ಲಿಂದ ಬರಂಗಿಲ್ಲ, ಮನೆಗೆ ಓಡ್ ಬರ್ತಾಳೆ. ಹಂಗೆ ಮನುಷ್ಯರಿಗಿರೋ ನಿಯತ್ತು ನಾಯಿಗಳಿಗಿರೋ ನಿಯತ್ತು ಏನಂತ ನೋಡಿ. ಹೇಯ್ ಬರೇ ಇಲ್ಲಿ ಬರೇ. ನಂಗೆ ತುಂಬ ಇಷ್ಟ ಇವಳಂದ್ರೆ. ಆಟ ಆಡ್ತಾ ಇರ್ತಾಳೆ, ಎಷ್ಟೇ ಬೇಜಾರಿರಲಿ ಇವಳಿದ್ರೆ ಹೋಗುತ್ತೆ. ಒಂಚೂರಿ ಆಟ ಆಡ್ಬೇಕಂತ ಅವಳಿಗೆ. ಅಲ್ಲಿ ನೋಡೆ. ಏಯ್ ಹಾಯ್ ಹಾಯ್. ಬಟ್ ಇವಳು ಹಚ್ಕೊಂಡ್ಬಿಟ್ರೆ ತುಂಬ ಹಚ್ಕೊಂಡ್ಬಿಡ್ತಾಳೆ, ತುಂಬ ಮೂಡಿನೂ ಇವಳು. ಹಚ್ಕೊಬಿಟ್ರೆ ಮಾತ್ರ ಈ ಆ್ಯನಿಮಲ್ಸೇ ಹಿಂಗೆ, ನಾಯಿಗಳಿಗಿರೋ ನಿಯತ್ತು ಮನುಷ್ಯರಿಗಿರೋದೇ ಇಲ್ಲ. ನೀವು ಒಂದು ಹೊತ್ತು ಊಟ ಕೊಡಿ ಇದಕ್ಕೆ, ನಿಮ್ಮನ್ನು ಸಾಯೋವರೆಗೂ ಮರೆಯಲ್ಲ. ಅದೇ ಮನುಷ್ಯರನ್ನು ನೀವು ನೂರು ವರ್ಷ ನೋಡ್ಕೊಂಡ್ರೆ ಅವ್ರಿಗೆ ನೆನಪಿರಲ್ಲ. ಏಯ್ ಅಲ್ಲಿ ನೋಡಿ, ಏನು ಚೀಟೆ ಇದ್ದಾಳೆ ಇವಳು ಅಂದರೆ. ಅಲ್ಲಿ ನೋಡಿ, ಏನೇ ಏಯ್ ಕೆಳಗೆ ಬೀಳ್ತೀಯ ನೋಡಿ ಇವಾಗ. ಏನಾಯ್ತು?
ರೆಸ್ಟ್ ಮಾಡ್ತಾ ಇದ್ದಾಳೆ. ಹೌದಮ್ಮ, ಸುಮ್ಮನೆ ಕೂತವಳೆ ನೋಡಿ ನೋಡಿ. ಹಾಯ್ ಹೇಳು, ಹಾಯ್ ಹೇಳೆ. ಹೈ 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 ಶುಬ್ಬಿ ಶುಬ್ಬಿ. ನಾನು ಬರೋದನ್ನೇ ವೆಯ್ಟ್ ಮಾಡ್ತಾ ಇರ್ತಾಳೆ. ಅವಳಿಗೆ ನನ್ನ ಟೈಮಿಂಗ್ಸ್ ಗೊತ್ತು, ಎಷ್ಟೊತ್ತಿಗೆ ಬರ್ತೀನಿ ಏನು ಅಂತ. ಸೊ ಆ ಟೈಮಲ್ಲಿ ವೆಯ್ಟ್ ಮಾಡ್ತಾ ಇರ್ತಾಳೆ. ಮನೇಲಿ ಯಾರೋ ಇದ್ದಂಗೆ ಫೀಲ್. ಏಯ್ ಮೊಟ್ಟೆ ಬೇಡವೇನೆ ಚೆರ್ರಿ? ನಾಯಿಗಳಿಗಿರೋ ನಿಯತ್ತು ಮನುಷ್ಯರಿಗೂ ಇರಲ್ಲ. ನೋಡಿ ಮತ್ತೆ ಬಂದ್ಲು. ಗೈಸ್ ನೋಡಿ ಇಲ್ಲಿ, ಇವಳು ನಮ್ಮ ಪಕ್ಕದ ಮನೆ ಚೆರ್ರಿ. ಇವಳಿಗೆ ನಾನಂದ್ರೆ ತುಂಬ ಇಷ್ಟ. ನಾನು ಡ್ಯೂಟಿಯಿಂದ ಬರಂಗಿಲ್ಲ ಮನೆಗೆ, ಹಂಗೆ ಬಂದ್ಬಿಡ್ತಾಳೆ ಮನೆಗೆ. ಏಯ್ ಬರ ಇಲ್ಲಿ, ಇಲ್ಲಿ ನೋಡಿ, ಬರೀ ತೀಟೆ ತೀಟೆ ಇವಳು, ತೀಟೆ ಸುಬ್ಬಿ ಇವಳು. ಏಯ್ ಕೂತವಳೆ ನನ್ನ ಜೊತೆ. ಹ್ಞೂ ಏಯ್ I I I I ನೋಡಿ ಗೈಸ್, ಇವಳು ಬರೀ ಚೀಟೆ ಚೀಟೆ ಇವಳು. ಅಲ್ಲಿ ನೋಡಿ. ಏಯ್ ಸುಮ್ಮನೆ ಮಲ್ಕೊಳ್ಳೆ. ನೋಡಿ ಗೈಸ್, ಮತ್ತೆ ಬರ್ತಾವಳೆ ಸುಮ್ಮನೆ ಕಿತ್ತಾತಳೆ ಹಿಂಗೆ. I I ಜುಬ್ಬಿ ಜುಬ್ಬಿ ಇವಳು. ಮನುಷ್ಯರಿಗೂ ಇಷ್ಟು ನಿಯತ್ತಿರಲ್ವಲ್ಲ ಜನ, ಮನುಷ್ಯರಿಗೂ ಇಷ್ಟು ನಿಯತ್ತಿರಲ್ಲ ನೋಡಿ. ತ್ರೀ ಡೇಸ್ ನೋಡ್ಕೊಂಡಿದ್ದಕ್ಕೆ ಎಷ್ಟು ಹಚ್ಕೊಬಿಟ್ಟಿದ್ದಾಳೆ ನನ್ನ. ನೋಡಿ ಇಲ್ಲಿ ಹಂಗೆ ಮಾಡ್ಬೇಕಂತೆ. ನೋಡಿ ಹೆಂಗೆ ಮಾಡ್ತಾಳೆ.